ಬಾಬಾ ನಿನ್ನ ಹೃದಯದಿ ನಾವು, ನಮ್ಮ ಹೃದಯದಿ ನೀನು, ನಮ್ಮ ಹೃದಯದಿ ನೀನು. ಬಾಬಾ ನಿನ್ನ ಹೃದಯದಿ ನಾವು, ನಮ್ಮ ಹೃದಯದಿ ನೀನು. ಸಾವಿರ ಸಂತೋಷವ ಮುರಳಿಯಲಿ ನೀಡಿರುವೆ ನಮಗೆ ನೀನು. ಬಾಬಾ ನಿನ್ನ ಹೃದಯದಿ ನಾವು. ನಿಸ್ಸಾರದಾಯಿ ಮನದ ಜಗದಲ್ಲಿ ತುಂಬಿರುವೆ ನೀ ಸಾರವನು. ಸ್ನೇಹ ಪುಷ್ಪವು ಅರಳಿದೆ ಮನದಲ್ಲಿ, ತುಂಬಿಹುದು ಮನದಲ್ಲಿ ಖುಷಿಯು. ನಿಸ್ಸಾರದಾಯಿ ಮನದ ಜಗದಲ್ಲಿ ತುಂಬಿರುವೆ ನೀ ಸಾರವನು. ಸ್ನೇಹ ಪುಷ್ಪವು ಅರಳಿದೆ ಮನದಲ್ಲಿ, ತುಂಬಿಹುದು ಮನದಲ್ಲಿ ಖುಷಿಯು. ಪ್ರೀತಿಯು ನಿನ್ನ ಈ ಸಂಸಾರವು, ಅದಕ್ಕಿಂತಲೂ ಪ್ರೀತಿಯು ನೀನು. ಬಾಬಾ ನಿನ್ನ ಹೃದಯದಿ ನಾವು.
ಎದುರಿನಲ್ಲಿರಲಿ ನಯನದಲ್ಲಿರಲಿ ಹೃದಯದಿ ಹೊಮ್ಮಿದ ಮಾತೊಂದೇ. ನಿನ್ನನು ನೋಡುವೆ ನಿನ್ನನೇ ನೆನೆಯುವೆ ಪ್ರತಿ ಕ್ಷಣವೂ ದಿನರಾತ್ರಿಯಲಿ. ಎದುರಿನಲ್ಲಿರಲಿ ನಯನದಲ್ಲಿರಲಿ ಹೃದಯದಿ ಹೊಮ್ಮಿದ ಮಾತೊಂದೇ. ನಿನ್ನನು ನೋಡುವೆ ನಿನ್ನನೇ ನೆನೆಯುವೆ ಪ್ರತಿ ಕ್ಷಣವೂ ದಿನರಾತ್ರಿಯಲಿ. ಸ್ನೇಹದ ಸಾಗರ ನೀನು ಬಾಬಾ, ಬಲು ವಿಚಿತ್ರನು ನೀನು ಬಾಬಾ, ನಿನ್ನ ಹೃದಯದಿ ನಾವು, ನಮ್ಮ ಹೃದಯದಿ ನೀನು, ನಮ್ಮ ಹೃದಯದಿ ನೀನು ಬಾಬಾ, ನಿನ್ನ ಹೃದಯದಿ ನಾವು, ನಮ್ಮ ಹೃದಯದಿ ನೀನು. ಸಾವಿರ ಸಂತೋಷವ ಮುರಳಿಯಲಿ ನೀಡಿರುವೆ ನಮಗೆ ನೀನು ಬಾಬಾ, ನಿನ್ನ ಹೃದಯದಿ ನಾವು.
ಓಂ ಶಾಂತಿ. ಇಂದಿನ ದಿನಾಂಕ ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾರ್ಥ ಮುರುಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆಯ ನೆನಪಿನ ಜೊತೆ ಜೊತೆಗೆ ಜ್ಞಾನಧನದಿಂದ ಸಂಪನ್ನರಾಗಿ ಬುದ್ಧಿಯಲ್ಲಿ ಪೂರ್ಣ ಜ್ಞಾನದ ಚಿಂತನೆಯು ನಡೆಯುತ್ತಿರಲಿ. ಆಗ ಅಪಾರ ಖುಷಿ ಇರುವುದು. ಸೃಷ್ಟಿ ಚಕ್ರದ ಜ್ಞಾನದಿಂದ ನೀವು ಚಕ್ರವರ್ತಿ ರಾಜರಾಗುತ್ತೀರಿ. ಪ್ರಶ್ನೆ: ಎಂತಹ ಮಕ್ಕಳ ಪ್ರೀತಿಯು ತಂದೆಯೊಂದಿಗಿರಲು ಸಾಧ್ಯವಿಲ್ಲ? ಉತ್ತರ: ಯಾರು ರೌರವ ನರಕದಲ್ಲಿರುವ ವಿಕಾರಿಗಳೊಂದಿಗೆ ಪ್ರೀತಿ ಮಾಡುತ್ತಾರೆಯೋ ಅಂತಹ ಮನುಷ್ಯರ ಪ್ರೀತಿಯು ತಂದೆಯೊಂದಿಗೆ ಇರಲು ಸಾಧ್ಯವಿಲ್ಲ. ನೀವು ಮಕ್ಕಳು ತಂದೆಯನ್ನು ಅರಿತುಕೊಂಡಿದ್ದೀರಿ, ಆದ್ದರಿಂದ ತಂದೆಯೊಂದಿಗೆ ನಿಮ್ಮ ಪ್ರೀತಿ ಇದೆ. ಪ್ರಶ್ನೆ: ಯಾವುದಕ್ಕೆ ಸತ್ಯಯುಗದಲ್ಲಿ ಬರುವ ಅನುಮತಿಯೇ ಇಲ್ಲ? ಉತ್ತರ: ತಂದೆಯೂ ಸಹ ಸತ್ಯಯುಗದಲ್ಲಿ ಬರುವುದಿಲ್ಲವೆಂದಾಗ ಅಲ್ಲಿ ಮೃತ್ಯುವೂ ಸಹ ಬರಲು ಸಾಧ್ಯವಿಲ್ಲ. ಹೇಗೆ ರಾವಣನಿಗೆ ಸತ್ಯಯುಗದಲ್ಲಿ ಬರಲು ಅನುಮತಿಯೇ ಇಲ್ಲವೋ ಹಾಗೆಯೇ ತಂದೆಯು ಹೇಳುತ್ತಾರೆ, ಮಕ್ಕಳೇ, ನನಗೂ ಸಹ ಸತ್ಯಯುಗದಲ್ಲಿ ಬರುವ ಅನುಮತಿ ಇಲ್ಲ.
ತಂದೆಯಂತೂ ನಿಮ್ಮನ್ನು ಸುಖಧಾಮಕ್ಕೆ ಯೋಗ್ಯರನ್ನಾಗಿ ಮಾಡಿ ಮನೆಗೆ ಹೊರಟು ಹೋಗುತ್ತಾರೆ. ಅವರಿಗೂ ಸಹ ಒಂದು ಪರಿಮಿತ ಸಮಯವೂ ಸಿಕ್ಕಿದೆ. ಓಂ ಶಾಂತಿ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ನೆನಪಿನ ಯಾತ್ರೆಯಲ್ಲಿ ಕುಳಿತುಕೊಂಡಿದ್ದೀರಾ. ನಾವಾತ್ಮಗಳು ನೆನಪಿನ ಯಾತ್ರೆಯಲ್ಲಿದ್ದೇವೆಂದು ಒಳಗೆ ಜ್ಞಾನವಿದೆಯಲ್ಲವೇ? ಯಾತ್ರೆ ಎಂಬ ಅಕ್ಷರವಂತೂ ಅವಶ್ಯವಾಗಿ ಮನಸ್ಸಿನಲ್ಲಿ ಬರಬೇಕು. ಹೇಗೆ ಮನುಷ್ಯರು ಅಮರನಾಥ ಹರಿದ್ವಾರಕ್ಕೆ ಹೋಗುವ ಯಾತ್ರೆ ಮಾಡುತ್ತಾರೆ, ಯಾತ್ರೆಯನ್ನು ಪೂರ್ಣ ಮಾಡಿದ ನಂತರ ಮತ್ತೆ ಹಿಂತಿರುಗಿ ಬರುತ್ತಾರೆ. ಇಲ್ಲಿ ನೀವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ಶಾಂತಿಧಾಮಕ್ಕೆ ಹೋಗುತ್ತೇವೆ, ತಂದೆಯು ಬಂದು ನಮ್ಮ ಕೈಯನ್ನು ಹಿಡಿದಿದ್ದಾರೆ. ಹೇಗೆ ಕೈ ಹಿಡಿದುಕೊಂಡೇ ಅನ್ಯರನ್ನು ಪಾರು ಮಾಡಲಾಗುತ್ತದೆ ಎಲ್ಲವೇ? ನಮ್ಮ ಕೈಯನ್ನು ಹಿಡಿದುಕೊಳ್ಳಿ ಎಂದು ಹೇಳುತ್ತಾರೆ, ಏಕೆಂದರೆ ವಿಷಯ ಸಾಗರದಲ್ಲಿದ್ದಾರೆ. ಈಗ ನೀವು ಶಿವತಂದೆಯನ್ನು ನೆನಪು ಮಾಡಿ ಮತ್ತು ಮನೆಯನ್ನು ನೆನಪು ಮಾಡಿ. ಈಗ ನಾವು ಹಿಂತಿರುಗಿ ಹೋಗುತ್ತಿದ್ದೇವೆಂದು ಬುದ್ಧಿಯಲ್ಲಿ ಬರಬೇಕು. ಇದರಲ್ಲಿ ಬಾಯಿಯಿಂದ ಏನನ್ನೂ ಮಾಡುವಂತಿಲ್ಲ, ಕೇವಲ ಆಂತರ್ಯದಲ್ಲಿ ಈ ನೆನಪಿರಲಿ. ತಂದೆಯು ನಮ್ಮನ್ನು ಕರೆದುಕೊಂಡು ಹೋಗುವುದಕ್ಕಾಗಿ ಬಂದಿದ್ದಾರೆ. ನೆನಪಿನ ಯಾತ್ರೆಯಲ್ಲಿ ಅವಶ್ಯವಾಗಿ ಇರಬೇಕಾಗಿದೆ. ಈ ನೆನಪಿನ ಯಾತ್ರೆಯಿಂದಲೇ ನಿಮ್ಮ ಪಾಪಗಳು ಭಸ್ಮ ಮಾಡಿಕೊಳ್ಳಬೇಕಾಗಿದೆ. ಆಗಲೇ ಗುರಿಯನ್ನು ತಲುಪುತ್ತೀರಿ. ತಂದೆಯು ಎಷ್ಟು ಸ್ಪಷ್ಟವಾಗಿ ತಿಳಿಸುತ್ತಾರೆ. ಹೇಗೆ ಚಿಕ್ಕ ಮಕ್ಕಳಿಗೆ ಓದಿಸಲಾಗುತ್ತದೆ ಎಲ್ಲವೇ? ನಾವು ತಂದೆಯನ್ನು ನೆನಪು ಮಾಡುತ್ತಾ ಹೋಗುತ್ತಿದ್ದೇವೆಂದು ಸದಾ ಬುದ್ಧಿಯಲ್ಲಿರಲಿ. ಪಾವನರನ್ನಾಗಿ ಮಾಡಿ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗುವುದೇ ತಂದೆಯ ಕರ್ತವ್ಯವಾಗಿದೆ. ಮಕ್ಕಳನ್ನು ಕರೆದುಕೊಂಡು ಹೋಗುತ್ತಾರೆ. ಆತ್ಮವೇ ಯಾತ್ರೆ ಮಾಡಬೇಕಾಗಿದೆ. ನಾವಾತ್ಮಗಳು ತಂದೆಯನ್ನು ನೆನಪು ಮಾಡಿ ಮನೆಗೆ ಹೋಗಬೇಕಾಗಿದೆ. ನಾವು ಮನೆಗೆ ತಲುಪುತ್ತೇವೆಂದರೆ ಅಲ್ಲಿಗೆ ತಂದೆಯ ಕೆಲಸವು ಮುಕ್ತಾಯವಾಯಿತು. ತಂದೆಯು ಪತಿತರಿಂದ ಪಾವನರನ್ನಾಗಿ ಮಾಡಿ ಮನೆಗೆ ಕರೆದುಕೊಂಡು ಹೋಗುವುದಕ್ಕಾಗಿಯೇ ಬರುತ್ತಾರೆ. ವಿದ್ಯೆಯನ್ನಂತೂ ಇಲ್ಲಿಯೇ ಓದುತ್ತೀರಿ. ಬಲೆ ಓಡಾಡಿ ತಿರುಗಾಡಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿ, ಆದರೆ ಬುದ್ಧಿಯಲ್ಲಿ ಈ ನೆನಪಿರಲಿ. ಯೋಗ ಎಂಬ ಶಬ್ದದಲ್ಲಿ ಯಾತ್ರೆ ಎಂಬುದು ಸಿದ್ಧವಾಗುವುದಿಲ್ಲ.
ಯೋಗವು ಸನ್ಯಾಸಿಗಳ ಶಬ್ದವಾಗಿದೆ. ಅವರೆಲ್ಲರದ್ದು ಮನುಷ್ಯರ ಮತವಾಗಿದೆ. ಅರ್ಧ ಕಲ್ಪ ನೀವು ಮನುಷ್ಯರ ಮತದಂತೆ ನಡೆದಿದ್ದೀರಿ, ಇನ್ನರ್ಧ ಕಲ್ಪ ದೈವಿ ಮತದಂತೆ ನಡೆದಿದ್ದೀರಿ. ಈಗ ನಿಮಗೆ ಈಶ್ವರೀಯ ಮತವು ಸಿಗುತ್ತದೆ. ಯೋಗವೆಂಬ ಶಬ್ದವನ್ನು ಹೇಳಬೇಡಿ, ನೆನಪಿನ ಯಾತ್ರೆ ಎಂದು ಹೇಳಿ. ಆತ್ಮವು ಈ ಯಾತ್ರೆಯನ್ನು ಮಾಡಬೇಕಾಗಿದೆ. ಹೇಗೆ ಆ ಸ್ಥೂಲ ಯಾತ್ರೆಯಲ್ಲಿ ಶರೀರದ ಜೊತೆ ಹೋಗುತ್ತಾರೆ, ಆದರೆ ಇಲ್ಲಿ ಶರೀರದ ಕೆಲಸವೇ ಇಲ್ಲ. ಆತ್ಮಕ್ಕೆ ತಿಳಿದಿದೆ, ನಾವಾತ್ಮಗಳ ಮಧುರ ಮನೆಯು ಪರಮಧಾಮವಾಗಿದೆ. ತಂದೆಯು ನಿಮಗೆ ಶಿಕ್ಷಣವನ್ನು ಕೊಡುತ್ತಿದ್ದಾರೆ, ಇದರಿಂದ ನಾವು ಪಾವನರಾಗುತ್ತೇವೆ. ನೆನಪು ಮಾಡುತ್ತಾ ಮಾಡುತ್ತಾ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕಾಗಿದೆ. ಇದು ಯಾತ್ರೆಯಾಗಿದೆ. ನಾವು ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೇವೆ, ಏಕೆಂದರೆ ಮನೆ ಅಂದರೆ ತಂದೆಯ ಬಳಿಯೇ ಹೋಗಬೇಕಾಗಿದೆ. ತಂದೆಯು ಬರುವುದೇ ಪಾವನರನ್ನಾಗಿ ಮಾಡಲು. ಅಂದ ಮೇಲೆ ಪಾವನ ಪ್ರಪಂಚದಲ್ಲಿ ಹೋಗಲೇಬೇಕಾಗಿದೆ. ತಂದೆಯು ಪಾವನರನ್ನಾಗಿ ಮಾಡುತ್ತಾರೆ. ಆದರೆ ನಂಬರ್ ವಾರ್ ಪುರುಷಾರ್ಥದನುಸಾರ ನೀವು ಪಾವನ ಪ್ರಪಂಚದಲ್ಲಿ ಹೋಗುತ್ತೀರಿ. ಈ ಜ್ಞಾನವು ಬುದ್ಧಿಯಲ್ಲಿರಬೇಕಾಗಿದೆ. ನಾವು ನೆನಪಿನ ಯಾತ್ರೆಯಲ್ಲಿದ್ದೇವೆ. ನಾವು ಮತ್ತೆ ಇದೇ ಮೃತ್ಯುಲೋಕದಲ್ಲಿ ಹಿಂತಿರುಗಿ ಬರುವಂತಿಲ್ಲ. ನಮ್ಮನ್ನು ಮನೆಯ ತನಕ ತಲುಪಿಸುವುದೇ ತಂದೆಯ ಕೆಲಸವಾಗಿದೆ. ತಂದೆಯು ಮಾರ್ಗವನ್ನು ತಿಳಿಸುತ್ತಾರೆ. ಈಗ ನೀವಂತೂ ಮೃತ್ಯುಲೋಕದಲ್ಲಿದ್ದೀರಿ, ನಂತರ ಅಮರಲೋಕ ಹೊಸ ಪ್ರಪಂಚದಲ್ಲಿರುತ್ತೀರಿ. ತಂದೆಯು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡಿಯೇ ಮಾಡುತ್ತಾರೆ. ಸುಖದಲ್ಲಿ ತಂದೆಯು ಕರೆದುಕೊಂಡು ಹೋಗುವುದಿಲ್ಲ. ಮನೆಯವರೆಗೆ ತಲುಪಿಸುವವರೆಗಷ್ಟೇ ತಂದೆಯ ಪಾತ್ರವಿದೆ. ಈ ಪೂರ್ಣ ಜ್ಞಾನವು ಬುದ್ಧಿಯಲ್ಲಿರಬೇಕು. ಕೇವಲ ತಂದೆಯನ್ನು ನೆನಪು ಮಾಡುವುದಲ್ಲ, ಜೊತೆಯಲ್ಲಿ ಜ್ಞಾನವೂ ಬೇಕು. ಜ್ಞಾನದಿಂದ ನೀವು ಧನ ಸಂಪಾದನೆ ಮಾಡುತ್ತೀರಲ್ಲವೇ? ಈ ಸೃಷ್ಟಿ ಚಕ್ರದ ಜ್ಞಾನದಿಂದ ನೀವು ಚಕ್ರವರ್ತಿ ರಾಜರಾಗುತ್ತೀರಿ. ಬುದ್ಧಿಯಲ್ಲಿ ಈ ಜ್ಞಾನವಿದೆ. ಇದರಲ್ಲಿ ಚಕ್ರವನ್ನು ಸುತ್ತಿದ್ದೇವೆ, ಮತ್ತೆ ನಾವು ಮನೆಗೆ ಹೋದ ನಂತರ ಹೊಸದಾಗಿ ಚಕ್ರವು ಪ್ರಾರಂಭವಾಗುವುದು. ಇದೆಲ್ಲ ಜ್ಞಾನವು ಬುದ್ಧಿಯಲ್ಲಿದ್ದಾಗ ಖುಷಿಯ ನಶೆ ಏರುತ್ತದೆ. ತಂದೆಯನ್ನು ನೆನಪು ಮಾಡಬೇಕು ಮತ್ತು ಶಾಂತಿಧಾಮ ಸುಖಧಾಮವನ್ನು ನೆನಪು ಮಾಡಬೇಕು. ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಒಂದು ವೇಳೆ ನೆನಪು ಮಾಡದಿದ್ದರೆ ಚಕ್ರವರ್ತಿ ರಾಜರು ಹೇಗಾಗುತ್ತೀರಿ? ಕೇವಲ ಒಂದನ್ನಷ್ಟೇ ನೆನಪು ಮಾಡುವುದು ಸನ್ಯಾಸಿಗಳ ಕೆಲಸವಾಗಿದೆ. ಏಕೆಂದರೆ ಅವರು ಇದನ್ನು ತಿಳಿದುಕೊಂಡಿಲ್ಲ.
ಬ್ರಹ್ಮತತ್ವವನ್ನೇ ನೆನಪು ಮಾಡುತ್ತಾರೆ. ತಂದೆಯಂತೂ ಬಹಳ ಚೆನ್ನಾಗಿ ತಿಳಿಸುತ್ತಾರೆ. ನೆನಪು ಮಾಡುತ್ತಾ ಮಾಡುತ್ತಾ ನಿಮ್ಮ ಪಾಪಗಳು ಭಸ್ಮವಾಗಬೇಕಾಗಿದೆ. ಮೊದಲಿಗೆ ಮನೆಗೆ ಹೋಗಬೇಕಾಗಿದೆ. ಇದು ಆತ್ಮಿಕ ಯಾತ್ರೆಯಾಗಿದೆ. ನಾಲ್ಕು ದಿಕ್ಕುಗಳಲ್ಲಿಯೂ ಸುತ್ತಿದೆವು, ಆದರೂ ತಂದೆಯಿಂದ ದೂರವೇ ಉಳಿದೆವು ಎಂದು ಗಾಯನವಿದೆ. ಯಾವ ತಂದೆಯಿಂದ ಬೇಹದ್ದಿನ ಆಸ್ತಿಯು ಸಿಗಬೇಕಾಗಿದೆಯೋ ಅವರನ್ನು ತಿಳಿದುಕೊಂಡೇ ಇಲ್ಲ. ಎಷ್ಟೊಂದು ಸುತ್ತಾಡಿದ್ದೀರಿ. ಕೆಲವರು ಪ್ರತಿ ವರ್ಷವೂ ಯಾತ್ರೆ ಮಾಡುತ್ತಾರೆ. ಬಹಳಷ್ಟು ಹಣವಿದ್ದಾಗ ಯಾತ್ರೆಯನ್ನು ಮಾಡುವ ಆಸಕ್ತಿ ಇರುತ್ತದೆ. ನಿಮ್ಮದಂತೂ ಆತ್ಮಿಕ ಯಾತ್ರೆಯಾಗಿದೆ. ನಿಮಗಾಗಿ ಹೊಸ ಪ್ರಪಂಚವಾಗುತ್ತದೆ. ನಂತರ ನೀವು ಹೊಸ ಪ್ರಪಂಚದಲ್ಲಿಯೇ ಬರುತ್ತೀರಿ. ಅದಕ್ಕೆ ಅಮರಲೋಕವೆಂದು ಹೇಳಲಾಗುತ್ತದೆ. ಯಾರನ್ನಾದರೂ ತೆಗೆದುಕೊಂಡು ಹೋಗಲು ಸತ್ಯಯುಗದಲ್ಲಿ ಮೃತ್ಯುವೇ ಇರುವುದಿಲ್ಲ. ಹೊಸ ಪ್ರಪಂಚಕ್ಕೆ ಬರಲು ಮೃತ್ಯುವಿಗೆ ಅನುಮತಿಯೇ ಇಲ್ಲ. ಇದು ರಾವಣನ ಹಳೆಯ ಪ್ರಪಂಚವಲ್ಲವೇ? ನೀವು ತಂದೆಯನ್ನು ಇಲ್ಲಿಯೇ ಕರೆಯುತ್ತೀರಿ. ತಂದೆಯು ತಿಳಿಸುತ್ತಾರೆ, ನಾನು ಹಳೆಯ ಪ್ರಪಂಚ ಮತ್ತು ಹಳೆಯ ಶರೀರದಲ್ಲಿ ಬರುತ್ತೇನೆ. ಹೊಸ ಪ್ರಪಂಚದಲ್ಲಿ ಬರಲು ನನಗೂ ಅನುಮತಿ ಇಲ್ಲ. ನಾನಂತೂ ಪತಿತರನ್ನೇ ಪಾವನ ಮಾಡಲು ಬರುತ್ತೇನೆ. ನೀವು ಪಾವನರಾಗಿ ಮತ್ತೆ ಅನ್ಯರನ್ನು ಪಾವನರನ್ನಾಗಿ ಮಾಡುತ್ತೀರಿ. ಸನ್ಯಾಸಿಗಳಂತೂ ಓಡಿ ಹೋಗುತ್ತಾರೆ, ಒಮ್ಮೆಲೆ ಮರೆಯಾಗಿ ಬಿಡುತ್ತಾರೆ. ಎಲ್ಲಿ ಹೋದರೆಂದು ತಿಳಿಯುವುದೇ ಇಲ್ಲ. ಏಕೆಂದರೆ ಅವರು ವೇಷವನ್ನೇ ಬದಲಾಯಿಸಿ ಬಿಡುತ್ತಾರೆ. ಹೇಗೆ ಪಾತ್ರಧಾರಿಗಳು ವೇಷವನ್ನು ಬದಲಾಯಿಸುತ್ತಾರೆ. ಕೆಲವೊಮ್ಮೆ ಪುರುಷರಿಂದ ಸ್ತ್ರೀಯರಾಗುತ್ತಾರೆ, ಇನ್ನು ಕೆಲವೊಮ್ಮೆ ಸ್ತ್ರೀಯರಿಂದ ಪುರುಷರಾಗಿ ಬಿಡುತ್ತಾರೆ. ಹಾಗೆಯೇ ಈ ಸನ್ಯಾಸಿಗಳೂ ಸಹ ರೂಪವನ್ನು ಬದಲಾಯಿಸುತ್ತಾರೆ. ಸತ್ಯಯುಗದಲ್ಲಿ ಇಂತಹ ಮಾತುಗಳಿರುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ನಾನು ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುವುದಕ್ಕಾಗಿಯೇ ಬರುತ್ತೇನೆ. ನೀವು ಮಕ್ಕಳು ಅರ್ಧಕಲ್ಪ ರಾಜ್ಯ ಮಾಡುತ್ತೀರಿ. ನಂತರ ನಾಟಕದ ಯೋಜನೆಯ ಅನುಸಾರ ದ್ವಾಪರ ಯುಗವು ಪ್ರಾರಂಭವಾಗುತ್ತದೆ. ದೇವತೆಗಳು ವಾಮ ಮಾರ್ಗದಲ್ಲಿ ಹೋಗಿಬಿಡುತ್ತಾರೆ. ಅವರ ಬಹಳ ಕೊಳಕು ಚಿತ್ರಗಳೂ ಸಹ ಜಗನ್ನಾಥಪುರಿಯಲ್ಲಿದೆ. ಜಗನ್ನಾಥನ ಮಂದಿರವಿದೆ. ಹಾಗೆ ನೋಡಿದರೆ ಅವರ ರಾಜಧಾನಿಯೂ ಇತ್ತು. ಅವರೇ ವಿಶ್ವದ ಮಾಲೀಕರಾಗಿದ್ದರು. ಅವರನ್ನು ಕಪ್ಪಾಗಿ ತೋರಿಸುತ್ತಾರೆ. ಈ ಜಗನ್ನಾಥ ಮಂದಿರದಲ್ಲಿ ನೀವು ಬಹಳಷ್ಟು ತಿಳಿಸಬಹುದು, ಮತ್ಯಾರೂ ಇದರ ಅರ್ಥವನ್ನು ತಿಳಿಸಲು ಸಾಧ್ಯವಿಲ್ಲ.
ದೇವತೆಗಳೇ ಪೂಜ್ಯರಿಂದ ಪೂಜಾರಿಗಳಾಗುತ್ತಾರೆ. ಆದರೆ ಮನುಷ್ಯರು ಪ್ರತಿಯೊಂದು ಮಾತಿನಲ್ಲಿ ತಾವೇ ಪೂಜ್ಯ, ತಾವೇ ಪೂಜಾರಿ ಎಂದು ಭಗವಂತನಿಗೆ ಹೇಳುತ್ತಾರೆ. ಅಂದರೆ ತಾವೇ ಸುಖವನ್ನು ಕೊಡುತ್ತೀರಿ, ತಾವೇ ದುಃಖವನ್ನು ಕೊಡುತ್ತೀರಿ. ತಂದೆಯು ತಿಳಿಸುತ್ತಾರೆ, ನಾನಂತೂ ದುಃಖವನ್ನು ಯಾರಿಗೂ ಕೊಡುವುದೇ ಇಲ್ಲ. ಇದು ತಿಳುವಳಿಕೆಯ ಮಾತಾಗಿದೆ. ಮಗುವಿನ ಜನ್ಮವಾದಾಗ ಖುಷಿಯಾಗುತ್ತದೆ, ಮತ್ತೆ ಶರೀರ ಬಿಟ್ಟಾಗ ಅಳಲು ಪ್ರಾರಂಭಿಸುತ್ತಾರೆ. ಆಗ ಭಗವಂತನು ದುಃಖ ಕೊಟ್ಟರೆಂದು ಹೇಳುತ್ತಾರೆ. ಅರೆ, ಈ ಅಲ್ಪಕಾಲದ ಸುಖ ದುಃಖವು ನಿಮಗೆ ರಾವಣ ರಾಜ್ಯದಲ್ಲಿಯೇ ಸಿಗುತ್ತದೆ. ನನ್ನ ರಾಜ್ಯದಲ್ಲಿ ದುಃಖದ ಮಾತಿರುವುದಿಲ್ಲ. ಸತ್ಯಯುಗಕ್ಕೆ ಅಮರಲೋಕವೆಂದು ಹೇಳಲಾಗುತ್ತದೆ. ಇದರ ಹೆಸರಾಗಿದೆ ಮೃತ್ಯುಲೋಕ. ಅಕಾಲ ಮೃತ್ಯುವನ್ನು ಹೊಂದುತ್ತಾರೆ. ಸತ್ಯಯುಗದಲ್ಲಂತೂ ಬಹಳಷ್ಟು ಖುಷಿಯಿಂದ ಇರುತ್ತಾರೆ. ಆಯಸ್ಸು ದೀರ್ಘವಾಗಿ ಬಿಡುತ್ತದೆ. ಬಹಳ ದೀರ್ಘಾಯಸ್ಸೆಂದರೆ ನೂರೈವತ್ತು ವರ್ಷಗಳಿರುತ್ತದೆ. ಇಲ್ಲಿಯೂ ಸಹ ಕೆಲ ಕೆಲವೊಮ್ಮೆ ಕೆಲವರ ಆಯಸ್ಸು ದೀರ್ಘವಾಗಿರುತ್ತದೆ. ಆದರೆ ಇಲ್ಲಿ ಸ್ವರ್ಗವಂತೂ ಇಲ್ಲ ಅಲ್ಲವೇ? ಕೆಲವರು ಶರೀರವನ್ನು ಬಹಳ ಜೋಪಾನವಾಗಿಟ್ಟುಕೊಳ್ಳುತ್ತಾರೆಂದರೆ ಆಯಸ್ಸು ದೀರ್ಘವಾಗಿರುತ್ತದೆ. ಮತ್ತೆ ಅನೇಕ ಮಕ್ಕಳಾಗಿ ಬಿಡುತ್ತಾರೆ. ಪರಿವಾರವು ಹೆಚ್ಚುತ್ತಾ ಹೋಗುತ್ತದೆ, ಬೇಗನೆ ವೃದ್ಧಿಯಾಗುತ್ತದೆ. ಹೇಗೆ ವೃಕ್ಷದಿಂದ ರೆಂಬೆ ಕೊಂಬೆಗಳು ಬರುತ್ತವೆ, ಐವತ್ತು ರೆಂಬೆಗಳು ಮತ್ತು ಅದರಿಂದ ಇನ್ನೂ ಐವತ್ತು ರೆಂಬೆ ಕೊಂಬೆಗಳು ಹೆಚ್ಚುತ್ತಾ ಹೋಗುತ್ತದೆ. ಎಷ್ಟೊಂದು ವೃದ್ಧಿ ಹೊಂದುತ್ತದೆ. ಇಲ್ಲಿಯೂ ಸಹ ಹಾಗೆಯೇ. ಆದ್ದರಿಂದ ಇದನ್ನು ಆಲದ ಮರಕ್ಕೆ ಹೋಲಿಸುತ್ತಾರೆ. ಇಡೀ ವೃಕ್ಷವು ನಿಂತಿದೆ, ಆದರೆ ಅದರ ಬುನಾದಿಯೇ ಇಲ್ಲ. ಇಲ್ಲಿಯೂ ಸಹ ಆದಿ ಸನಾತನ ದೇವಿ ದೇವತಾ ಧರ್ಮದ ಬುನಾದಿಯೂ ಇಲ್ಲವೇ ಇಲ್ಲ. ದೇವತೆಗಳು ಯಾವ ಸಮಯದಲ್ಲಿ ಇದ್ದರೆಂದು ಎಂದು ಯಾರಿಗೂ ತಿಳಿದಿಲ್ಲ. ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಮೊದಲು ನೀವು ಸಹ ಈ ವಿಚಾರಗಳನ್ನು ಮಾಡುತ್ತಿರಲಿಲ್ಲ. ತಂದೆಯು ಬಂದು ಇವೆಲ್ಲ ಮಾತುಗಳನ್ನು ತಿಳಿಸುತ್ತಾರೆ. ನೀವೀಗ ತಂದೆಯನ್ನು ಅರಿತುಕೊಳ್ಳುತ್ತೀರಿ ಮತ್ತು ನಾಟಕದ ಆದಿ ಮಧ್ಯ ಅಂತ್ಯ ಕಾಲಾವಧಿ ಎಲ್ಲವನ್ನು ಅರಿತುಕೊಳ್ಳುತ್ತೀರಿ. ಹೊಸ ಪ್ರಪಂಚದಿಂದ ಹಳೆಯದು, ಹಳೆಯದರಿಂದ ಹೊಸದಾಗುತ್ತದೆ ಎಂದು ಯಾರೂ ತಿಳಿದುಕೊಂಡಿಲ್ಲ.
ಈಗ ನೀವು ಮಕ್ಕಳು ನೆನಪಿನ ಯಾತ್ರೆಯಲ್ಲಿ ಕುಳಿತುಕೊಳ್ಳುತ್ತೀರಿ. ಈ ನಿಮ್ಮ ಯಾತ್ರೆಯು ನಿತ್ಯವೂ ನಡೆಯುತ್ತದೆ. ನಡೆಯುತ್ತಾ ತಿರುಗಾಡುತ್ತಾ ಈ ನೆನಪಿನ ಯಾತ್ರೆಯಲ್ಲಿರಿ. ಇದು ಆತ್ಮಿಕ ಯಾತ್ರೆಯಾಗಿದೆ. ನೀವು ತಿಳಿದುಕೊಂಡಿದ್ದೀರಿ, ಭಕ್ತಿ ಮಾರ್ಗದಲ್ಲಿಯೂ ಸಹ ತೀರ್ಥಯಾತ್ರೆಗಳಿಗೆ ಹೋಗುತ್ತಿದ್ದೆವು. ಯಾರು ಪಕ್ಕ ಭಕ್ತರಿರುವರೋ ಅವರು ಅನೇಕ ಬಾರಿ ಯಾತ್ರೆಯನ್ನು ಮಾಡಿದ್ದಾರೆ. ಒಬ್ಬ ಶಿವನ ಭಕ್ತಿಯನ್ನೇ ಮಾಡಬೇಕಾಗಿದೆ. ಅದು ಅವ್ಯಭಿಚಾರಿ ಭಕ್ತಿಯಾಗಿದೆ. ನಂತರ ದೇವತೆಗಳ ಭಕ್ತಿಯಾಗಿದೆ. ಅನಂತರ ಪಂಚತತ್ವಗಳ ಭಕ್ತಿಯನ್ನು ಮಾಡುತ್ತಾರೆ. ದೇವತೆಗಳ ಭಕ್ತಿಯಾದರೂ ಒಳ್ಳೆಯದು, ಏಕೆಂದರೆ ಅವರ ಶರೀರವು ಸತೋಪ್ರಧಾನವಾಗಿದೆ. ಮನುಷ್ಯರ ಶರೀರವು ಪತಿತವಾಗಿದೆ ಎಂದರೆ ದೇವತೆಗಳು ಪಾವನರಾಗಿದ್ದಾರೆ. ನಂತರ ದ್ವಾಪರದಿಂದ ಹಿಡಿದು ಎಲ್ಲರೂ ಪತಿತರಾಗಿ ಬಿಟ್ಟಿದ್ದಾರೆ. ಕೆಳಗಿಳಿಯುತ್ತಲೇ ಬರುತ್ತಾರೆ. ಏಣಿಯ ಚಿತ್ರವು ತಿಳಿಸುವುದಕ್ಕೆ ಬಹಳ ಚೆನ್ನಾಗಿದೆ. ಜಿನ್ನ ಕಥೆಯನ್ನು ತಿಳಿಸುತ್ತಾರಲ್ಲವೇ? ಇದೆಲ್ಲ ದೃಷ್ಟಾಂತಗಳು ಈ ಸಮಯದ್ದಾಗಿದೆ, ನಿಮ್ಮೆಲ್ಲರ ಮೇಲೆ ಮಾಡಲ್ಪಟ್ಟಿದೆ. ಭ್ರಮರಿಯ ಉದಾಹರಣೆಯು ನಿಮ್ಮದಾಗಿದೆ. ಏಕೆಂದರೆ ನೀವು ಕೀಟಗಳ ಸಮಾನರಾಗಿರುವವರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತೀರಿ. ಎಲ್ಲವೂ ಇಲ್ಲಿಯದೇ ದೃಷ್ಟಾಂತವಾಗಿದೆ. ನೀವು ಮಕ್ಕಳು ಮೊದಲು ಸ್ಥೂಲ ಯಾತ್ರೆಗಳನ್ನು ಮಾಡುತ್ತಿದ್ದೀರಿ. ಈಗ ತಂದೆಯ ಮೂಲಕ ಆತ್ಮಿಕ ಯಾತ್ರೆಯನ್ನು ಕಲಿಯುತ್ತೀರಿ. ಇದು ವಿದ್ಯೆಯಾಗಿದೆಯಲ್ಲವೇ? ಭಕ್ತಿಯಲ್ಲಿ ನೋಡಿ ಏನೇನೋ ಮಾಡುತ್ತಾರೆ, ಎಲ್ಲರ ಮುಂದೆ ತಲೆಬಾಗುತ್ತಿರುತ್ತಾರೆ. ಒಬ್ಬರ ಪರಿಚಯವೂ ಇಲ್ಲ. ಎಲ್ಲರಿಗಿಂತ ಹೆಚ್ಚಿನ ಜನ್ಮಗಳನ್ನು ಯಾರು ತೆಗೆದುಕೊಳ್ಳುತ್ತಾರೆಂದು ಲೆಕ್ಕ ಮಾಡಲಾಗುತ್ತದೆ. ನಂತರ ಜನ್ಮಗಳು ಕಡಿಮೆಯಾಗುತ್ತಾ ಹೋಗುತ್ತದೆ. ಈ ಜ್ಞಾನವು ನಿಮಗೆ ಈಗಲೇ ಸಿಗುತ್ತದೆ. ನೀವು ತಿಳಿದುಕೊಂಡಿದ್ದೀರಿ, ಅವಶ್ಯವಾಗಿ ಸ್ವರ್ಗದಲ್ಲಿ ಭಾರತವಾಸಿಗಳು ಈಗ ಇಷ್ಟು ಕಲ್ಲು ಬುದ್ಧಿಯವರಾಗಿದ್ದಾರೆ. ಯಾವಾಗ ಸ್ವರ್ಗವಿತ್ತೆಂದು ಅವರನ್ನು ಕೇಳಿದರೆ ಲಕ್ಷಾಂತರ ವರ್ಷಗಳೆಂದು ಹೇಳಿಬಿಡುತ್ತಾರೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವು ವಿಶ್ವದ ಮಾಲೀಕರಾಗಿದ್ದೆವು, ಎಷ್ಟೊಂದು ಸುಖಿಯಾಗಿದ್ದೆವು. ಈಗ ಮತ್ತೆ ನಾವೇ ಬಿಕಾರಿಗಳಿಂದ ರಾಜಕುಮಾರರಾಗಬೇಕಾಗಿದೆ. ಪ್ರಪಂಚವಂತೂ ಹೊಸದರಿಂದ ಹಳೆಯದಾಗುತ್ತದೆ ಇಲ್ಲವೇ? ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಪರಿಶ್ರಮ ಪಡಬೇಕು. ಇದು ಸಹ ತಂದೆಗೆ ಗೊತ್ತಿದೆ. ಮಾಯೆಯು ಪದೇ ಪದೇ ಮರೆಸಿಬಿಡುತ್ತದೆ. ತಂದೆಯು ತಿಳಿಸುತ್ತಾರೆ, ಬುದ್ಧಿಯಲ್ಲಿ ಸದಾ ನಾವು ಹೋಗುತ್ತಿದ್ದೇವೆ. ನಾವು ಈ ಹಳೆಯ ಪ್ರಪಂಚದ ತೀರದಿಂದ ನಮ್ಮ ದೋಣಿಯು ಹೊರಟಿದೆ ಎಂದು ನೆನಪಿಟ್ಟುಕೊಳ್ಳಿ.
ಈಗ ದೋಣಿಯು ಆ ದಡಕ್ಕೆ ಹೋಗಬೇಕಾಗಿದೆ. ನಮ್ಮ ಜೀವನದ ದೋಣಿಯನ್ನು ಪಾರು ಮಾಡಿ ಎಂದು ಹಾಡುತ್ತಾರೆ. ಆದರೆ ಯಾವಾಗ ಪಾರಾಗಬೇಕೆಂದು ತಿಳಿದುಕೊಂಡಿಲ್ಲ. ಅಂದಾಗ ಮುಖ್ಯವಾದುದು ನೆನಪಿನ ಯಾತ್ರೆಯಾಗಿದೆ. ತಂದೆಯು ಜೊತೆ ಆಸ್ತಿಯು ನೆನಪಿಗೆ ಬರಬೇಕು. ಮಕ್ಕಳು ದೊಡ್ಡವರಾಗುತ್ತಾ ಹೋಗುತ್ತಾರೆಂದರೆ ತಂದೆಯ ಆಸ್ತಿಯೇ ಬುದ್ಧಿಯಲ್ಲಿರುತ್ತದೆ. ನೀವಂತೂ ದೊಡ್ಡವರಾಗಿಯೇ ಇದ್ದೀರಿ. ಈ ಮಾತು ಅವಶ್ಯವಾಗಿ ಸತ್ಯವೆಂದು ಆತ್ಮವು ತಕ್ಷಣ ತಿಳಿದುಕೊಳ್ಳುತ್ತದೆ. ಬೇಹದ್ದಿನ ತಂದೆಯ ಆಸ್ತಿಯು ಸ್ವರ್ಗವಾಗಿದೆ. ತಂದೆಯು ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದಾರೆ. ಅಂದ ಮೇಲೆ ತಂದೆಯ ಶ್ರೀಮತದಂತೆ ನಡೆಯಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ ಅವಶ್ಯವಾಗಿ ಪವಿತ್ರರಾಗಬೇಕು. ಪವಿತ್ರತೆಯ ಕಾರಣವೇ ಜಗಳವಾಗುತ್ತದೆ. ಮನುಷ್ಯರಂತೂ ಸಂಪೂರ್ಣ ರೌರವ ನರಕದಲ್ಲಿದ್ದಾರೆ. ಇನ್ನು ಹೆಚ್ಚಿನದಾಗಿ ವಿಕಾರಗಳಲ್ಲಿ ಬೀಳುತ್ತಿರುತ್ತಾರೆ. ಆದ್ದರಿಂದ ತಂದೆಯೊಂದಿಗೆ ಪ್ರೀತಿಯನ್ನಿಟ್ಟುಕೊಳ್ಳಲು ಸಾಧ್ಯವಿಲ್ಲ. ವಿನಾಶಕಾಲೆ ವಿಪರೀತ ಬುದ್ಧಿಯವರಾಗಿದ್ದಾರಲ್ಲವೇ? ತಂದೆಯು ಪ್ರೀತಿ ಬುದ್ಧಿಯವರನ್ನಾಗಿ ಮಾಡುವುದಕ್ಕಾಗಿಯೇ ಬರುತ್ತಾರಲ್ಲವೇ? ತಂದೆಯೊಂದಿಗೆ ಅಂಶ ಮಾತ್ರವೂ ಪ್ರೀತಿ ಬುದ್ಧಿ ಇಲ್ಲದ ಮಕ್ಕಳು ಅನೇಕರಿದ್ದಾರೆ. ಎಂದೂ ತಂದೆಯನ್ನು ನೆನಪು ಮಾಡುವುದೇ ಇಲ್ಲ. ಶಿವ ತಂದೆಯನ್ನು ಅರಿತುಕೊಂಡಿಲ್ಲ, ಒಪ್ಪುವುದೇ ಇಲ್ಲ. ಮಾಯೆಯ ಪೂರ್ಣ ಗ್ರಹಣ ಹಿಡಿದಿದೆ. ನೆನಪಿನ ಯಾತ್ರೆಯು ಸ್ವಲ್ಪವೂ ಇಲ್ಲ. ತಂದೆಯು ಪುರುಷಾರ್ಥ ಮಾಡಿಸುತ್ತಾರೆ, ಇದು ಸಹ ನಿಮಗೆ ತಿಳಿದಿದೆ. ಇಲ್ಲಿಯೇ ಸೂರ್ಯವಂಶಿ ಚಂದ್ರವಂಶಿಯ ರಾಜಧಾನಿಯು ಸ್ಥಾಪನೆಯಾಗುತ್ತಾ ಇದೆ. ಸತ್ಯ ತ್ರೇತಾಯುಗದಲ್ಲಿ ಯಾವುದೇ ಧರ್ಮ ಸ್ಥಾಪನೆಯಾಗುವುದಿಲ್ಲ. ರಾಮನು ಯಾವುದೇ ಧರ್ಮವನ್ನು ಸ್ಥಾಪನೆ ಮಾಡುವುದಿಲ್ಲ. ಸ್ಥಾಪನೆ ಮಾಡುವ ತಂದೆಯಿಂದ ಇವರು ಇಂತಹ ಪದವಿಯನ್ನು ಪಡೆಯುತ್ತಾರೆ. ಅನ್ಯ ಧರ್ಮ ಸ್ಥಾಪಕರು ಮತ್ತು ತಂದೆಯ ಧರ್ಮ ಸ್ಥಾಪನೆಯಲ್ಲಿ ರಾತ್ರಿ ಹಗಲಿನ ಅಂತರವಿದೆ. ಯಾವಾಗ ಪ್ರಪಂಚವನ್ನು ಪರಿವರ್ತನೆ ಮಾಡಬೇಕಾಗಿದೆಯೋ ಆ ಸಂಗಮ ಯುಗದಲ್ಲಿಯೇ ತಂದೆಯು ಬರುತ್ತಾರೆ. ತಂದೆಯು ತಿಳಿಸುತ್ತಾರೆ, ಕಲ್ಪ ಕಲ್ಪವು ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ. ಇದನ್ನು ಅವರು ಯುಗೇ ಯುಗೇ ಎಂದು ತಪ್ಪಾಗಿ ಬರೆದು ಬಿಟ್ಟಿದ್ದಾರೆ. ಅರ್ಧಕಲ್ಪ ಭಕ್ತಿ ಮಾರ್ಗವು ನಡೆಯಲೇಬೇಕಾಗಿದೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಈ ಮಾತುಗಳನ್ನು ಮರೆಯಬೇಡಿ. ಬಾಬಾ, ನಾವು ತಮ್ಮನ್ನು ಮರೆತು ಹೋಗುತ್ತೇವೆಂದು ಹೇಳುತ್ತಾರೆ. ಅರೆ, ತನ್ನ ತಂದೆಯನ್ನಂತೂ ಪ್ರಾಣಿಗಳು ಮರೆಯುವುದಿಲ್ಲ.
ನೀವೇಕೆ ಮರೆಯುತ್ತೀರಿ? ತನ್ನನ್ನು ಆತ್ಮವೆಂದು ತಿಳಿಯುವುದಿಲ್ಲವೇ? ದೇಹಾಭಿಮಾನಿಗಳಾಗಿರುವುದರಿಂದಲೇ ನೀವು ತಂದೆಯನ್ನು ಮರೆಯುತ್ತೀರಿ. ಈಗ ತಂದೆಯು ಹೇಗೆ ತಿಳಿಸುತ್ತಾರೆಯೋ ಅದೇ ರೀತಿ ನೀವು ಮಕ್ಕಳು ಹವ್ಯಾಸವನ್ನು ಮಾಡಿಕೊಳ್ಳಬೇಕು. ಅಷ್ಟು ಚೆನ್ನಾಗಿ ಮಾತನಾಡಬೇಕು. ಹಿರಿಯ ವ್ಯಕ್ತಿಗಳ ಮುಂದೆ ನೀವು ಗಾಬರಿಯಾಗಿ ಬಿಡುವುದಲ್ಲ. ನೀವು ಕುಮಾರಿಯರೇ ದೊಡ್ಡ ದೊಡ್ಡ ವಿದ್ವಾಂಸರು, ದೊಡ್ಡ ದೊಡ್ಡ ಪಂಡಿತರ ಮುಂದೆ ಹೋಗುತ್ತೀರೆಂದರೆ ನೀವು ನಿರ್ಭಯವಾಗಿ ತಿಳಿಸಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಬುದ್ಧಿಯಲ್ಲಿ ಸದಾ ನೆನಪಿರಲಿ, ನಾವೀಗ ಹೋಗುತ್ತಿದ್ದೇವೆ. ನಮ್ಮ ದೋಣಿಯು ಈಗಾಗಲೇ ಈ ಹಳೆಯ ಪ್ರಪಂಚದಿಂದ ಹೊರಟಿದೆ. ನಾವು ಆತ್ಮಿಕ ಯಾತ್ರೆಯಲ್ಲಿದ್ದೇವೆ. ಇದೇ ಯಾತ್ರೆಯನ್ನು ಮಾಡಬೇಕು ಮತ್ತು ಅನ್ಯರಿಂದ ಮಾಡಿಸಬೇಕು. ಯಾರೇ ಹಿರಿಯ ವ್ಯಕ್ತಿಗಳು ಬಂದರೆ ನಿರ್ಭಯತೆಯಿಂದ ಬಹಳ ಚೆನ್ನಾಗಿ ಮಾತನಾಡಬೇಕು. ಗಾಬರಿಯಾಗಬಾರದು. ದೇಹಿ ಅಭಿಮಾನಿಯಾಗಿ ತಿಳಿಸುವ ಅಭ್ಯಾಸ ಮಾಡಿಕೊಳ್ಳಬೇಕು. ವರದಾನ: ವ್ಯರ್ಥ ಹಾಗೂ ಮಾಯೆಯಿಂದ ಮುಗ್ಧರಾಗಿದ್ದು ದಿವ್ಯತೆಯ ಅನುಭವವನ್ನು ಮಾಡಿಸುವ ಮಹಾನ್ ಆತ್ಮಾಭವ. ಮಹಾನ್ ಆತ್ಮ ಅರ್ಥಾತ್ ಸೆಂಟ್ ಹೀಗೆ ಅವರಿಗೆ ಹೇಳಲಾಗುತ್ತದೆ. ಯಾರು ವ್ಯರ್ಥ ಹಾಗೂ ಮಾಯೆಯಿಂದ ಇನ್ನೋಸೆಂಟ್ ಆಗಿರುತ್ತಾರೆ, ಹೇಗೆ ದೇವಾತ್ಮರು ಇದರಿಂದ ಇನ್ನೋಸೆಂಟ್ ಇದ್ದರು, ಹಾಗೆಯೇ ತಮ್ಮ ಆ ಸಂಸ್ಕಾರಗಳನ್ನು ಇಮರ್ಜ್ ಮಾಡಿಕೊಳ್ಳಿರಿ. ವ್ಯರ್ಥದ ಅವಿದ್ಯಾ ಸ್ವರೂಪರಾಗಿರಿ. ಏಕೆಂದರೆ ಈ ವ್ಯರ್ಥದ ಜೋಶ್ ಕೆಲವೊಮ್ಮೆ ಸತ್ಯದ ಓಶ್, ಯಥಾರ್ಥವಾದ ಓಶ್ ಜಾಗರೂಕತೆಯನ್ನು ಸಮಾಪ್ತಿ ಮಾಡಿಬಿಡುತ್ತದೆ. ಆದ್ದರಿಂದ ಸಮಯ, ಶ್ವಾಸ, ಮಾತು, ಕರ್ಮ ಎಲ್ಲದರಲ್ಲಿಯೂ ವ್ಯರ್ಥದಿಂದ ಇನ್ನೋಸೆಂಟ್ ಆಗಿರಿ. ಯಾವಾಗ ವ್ಯರ್ಥದ ಅವಿದ್ಯಾ ಆಗುತ್ತದೆ ಎಂದರೆ ದಿವ್ಯತೆಯು ಸ್ವತಃವಾಗಿ ಅನುಭವವಾಗುತ್ತದೆ ಮತ್ತು ಅನುಭವ ಮಾಡಿಸುತ್ತದೆ. ಸ್ಲೋಗನ್: ಮೊದಲ ದರ್ಜೆಯಲ್ಲಿ ಬರಬೇಕೆಂದರೆ ಬ್ರಹ್ಮ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಡಿ. ಒಳ್ಳೆಯದು. ಓಂ ಶಾಂತಿ.